ನಮ್ಮೊಂದಿಗೆ ಮತ್ತೊಬ್ಬ ಅಂಧ ಮಹಿಳಾ ಕ್ರಿಕೆಟ್ ಆಟಗಾರ್ತಿ, ಕರ್ನಾಟಕ ಮೂಲದ ತುಮಕೂರಿನ ಜಿಲ್ಲೆಯವರು ಕಾವ್ಯವರಿದ್ದಾರೆ. ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಈಗಾಗಲೇ ಚೊಚ್ಚಲ T20 ವಿಶ್ವಕಪ್ ಅನ್ನ ಗೆದ್ದಿರುವಂತದ್ದು, ಕ್ರಿಕೆಟ್ ತಂಡದ ಆಲ್ರೌಂಡರ್ ಆಟಗಾರ್ತಿಯಾಗಿ ಏನ್ ಹೇಳಲಿಕ್ಕೆ ಬಯಸ್ತೀರಿ? ಮೂಲತಃ ಕರ್ನಾಟಕದವರು, ತುಮಕೂರು ಜಿಲ್ಲೆಯವರು, ಎಷ್ಟು ಹೆಮ್ಮೆ ಆಗತ್ತೆ, ಎಷ್ಟು ಖುಷಿ ಆಗತ್ತೆ?
ತುಂಬಾ ಖುಷಿ ಆಗುತ್ತೆ ಸರ್. ಅದು ಕರ್ನಾಟಕ ಟೀಮಲ್ಲಿ ಆಡಿದ್ದು ಅಂದ್ರೆ ಕರ್ನಾಟಕದಿಂದ ನಾವು ಹೋಗಿದ್ದು, ಸೆಲೆಕ್ಟ್ ಆಗಿತ್ತು ಅಂದ್ರೆ ಎಲ್ಲರ ಕೈಲೂ ಭಾರತನ ಏನು ರೆಪ್ರೆಸೆಂಟ್ ಮಾಡೋಕ್ಕಾಗಲ್ಲ. ಅದು ಸೆಲೆಕ್ಷನ್ ಆಗಿದ್ದಿಂದ ನನಗೆ ತುಂಬಾ ಖುಷಿ ಆಯ್ತು, ಇಂಡಿಯಾ ಟೀಮ್ಗೆ ಆಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಅಲ್ಲಿ ಇಂಡಿಯಾ ಟೀಮ್ಗೆ ಆಡ್ಬೇಕಾದ್ರೆ ಒಂಥರ ಖುಷಿ ಇತ್ತು ಸರ್. ಯಾಕೆಂದ್ರೆ ಅಲ್ಲಿ ಹೋಗಿ ನನ್ಗೆ ಸಹಾಯ ಮಾಡಿದಂಥ ಸಮರ್ಥ ನಮ್ಮ ಸಂಸ್ಥೆ. ನಾನು ಅಂದ್ರೆ ಕೆಲ್ಸಕ್ಕೆ ಬಂದಿದ್ದೆ ಸಮರ್ಥ ನಮ್ಮ ಸಂಸ್ಥೆಗೆ. ನನ್ನ ಮನೆಯಲ್ಲಿ ನನ್ನ ಅಣ್ಣ ಬುದ್ಧಿ ಮಾಂದ್ಯ, ನಮ್ಮ ಅಪ್ಪ ಅಮ್ಮಂಗೆ ಕೆಲಸ ಬೇರೆ ಇರ್ಲಿಲ್ಲ, ಅವರು ದುಡಿತಾ ಇದ್ರು, ಇದನ್ ಮಾಡ್ತಾ ಇದ್ರು. ಅಣ್ಣ ಬುದ್ಧಿ ಮಾಂದ್ಯ, ನಾನ್ ಬೇರೆ ಹಿಂಗಾಗಿದ್ದೆ. ಅಪ್ಪ ಅಮ್ಮ ತುಂಬಾ ಅಂದ್ರೆ ಗೊತ್ತಲ್ಲ, ಇರೋ ಇಬ್ರು ಮಕ್ಳು ಈ ತರ ಆದ್ರು ಅಂತ ಹೇಳ್ಬಿಟ್ಟು ತುಂಬಾ ನೋವಿನಲ್ಲಿದ್ರು. ಅದಕ್ಕೋಸ್ಕರ ನಾನು ಅಪ್ಪ ಅಮ್ಮ ನೋಡ್ಕೊಬೇಕು, ಮತ್ತೆ ನಮ್ಮ ಅಣ್ಣನ ಹಾಸ್ಪಿಟ್ಲಿಗೆ ಇದು ಬೇಕು ಅಂತ ಹೇಳ್ಬಿಟ್ಟು ಕೆಲ್ಸಕ್ಕಂತ ಬಂದೆ ಬೆಂಗಳೂರಿಗೆ ಸಮರ್ಥನ ಸಂಸ್ಥೆಗೆ. ಅಲ್ಲಿ ಕೆಲಸ ಮಾಡಿ ಟ್ರೈನಿಂಗ್ ಮಾಡಿದ್ದಾದ್ಮೇಲೆ ಅವ್ರು ಕೆಲಸ ಕೊಡಿಸಿದ್ರು. ಅದಾದ್ಮೇಲೆ ಈ ಕರ್ನಾಟಕ ಟೀಮ್ ಸೆಲೆಕ್ಟ್ ಆಗಿ ಇವಾಗ ಇಂಡಿಯಾ ಟೀಮ್ಗೆ ರೆಪ್ರೆಸೆಂಟ್ ಮಾಡಿದೆ ಸರ್. ತುಂಬಾ ಖುಷಿ ಆಗ್ತಾ ಇದೆ.
ಓಕೆ, ಮನೆಯಲ್ಲಿ ಎಷ್ಟು ಜನ ಇದ್ದೀರಿ ನೀವು? ತಂದೆ ತಾಯಿ ಏನ್ ಕೆಲಸ ಮಾಡ್ತಾರೆ?
ಅಪ್ಪ ಅಮ್ಮ ಕೂಲಿ ಸರ್. ನನ್ನ ಅಣ್ಣ ಇದ್ದ ಬುದ್ಧಿಮಾಂದ್ಯ, ಅವನು 2 ವರ್ಷ ಆಯ್ತು ತೀರೋಗಿ.
ಓಕೆ, ಪ್ರಧಾನಮಂತ್ರಿಗಳು ನಿಮ್ಮನ್ನ ಅಭಿನಂದಿಸ್ತಾರೆ, ಮೋದಿಯವರು, ಹಾಗೇನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ನಿಮ್ಮನ್ನ ಗೌರವಿಸ್ತಾರೆ. ಎಷ್ಟು ಹೆಮ್ಮೆ ಆಯ್ತು, ಎಷ್ಟು ಖುಷಿ ಆಯ್ತು ನಿಮಗೆ? ನಿಮಗೆ ಅನ್ಕೊಂಡಿದ್ರ ನೀವು ನಾವು ಗೆಲ್ತೀವಿ, ಮೋದಿ ಅವರನ್ನ ಮೀಟ್ ಮಾಡ್ತೀವಿ, ಮುಖ್ಯಮಂತ್ರಿ ಅವರಿಂದ ಸನ್ಮಾನವನ್ನ ಸ್ವೀಕಾರ ಮಾಡ್ತೀವಿ ಅನ್ನುವಂಥದ್ದು ಅನ್ಕೊಂಡಿದ್ರ ನೀವು?
ಅಂದ್ರೆ ಆಟ ಆಡ್ಬೇಕಾದ್ರೆ ಟೀಮ್ ಚೆನ್ನಾಗಿತ್ತು, ಗೆಲ್ತೀವಿ ಅನ್ನೋ ಒಂದು ಭರವಸೆ ಇತ್ತು. ಅಂದ್ರೆ ಆಟ ಆಡ್ಬೇಕಾದ್ರೆ ಸ್ವಲ್ಪ ಇದಾಗ್ತಾ ಇತ್ತು, ಅಂದ್ರೆ ಹೋಪ್ ಇತ್ತು ಗೆಲ್ತೀವಿ ಅಂತ. ಬಟ್ ನಮ್ಗೆ ಯಾವುದೇ ತರದ ಇದಿರ್ಲಿಲ್ಲ, CM ನ ಮೀಟ್ ಮಾಡ್ತೀವಿ, PM ನ ಮೀಟ್ ಮಾಡ್ತೀವಿ ಅಂತ. ಸೋಷಿಯಲ್ ಮೀಡಿಯಾದಿಂದ ಈ ತರ ಸಪೋರ್ಟ್ ಮಾಡಿದ್ರಿಂದ ನಾವು ಅಲ್ಲಿವರೆಗೂ ಹೋಗಿದ್ದೀವಿ, PM meet ಮಾಡೋವರೆಗೂ, CM meet ಮಾಡೋವರೆಗೂ. ನನ್ನ ಎಲ್ಲ ಯಾವುದೇ ಸ್ಟೆಪ್ ಉತ್ಕೊಂಡ್ ಬರ್ಬೇಕಾದ್ರೂ ನಾನು thanks ಹೇಳೋದು ಸಮರ್ಥನ್ ಮತ್ತೆ ಮಂತ ಸರ್ಗೆ ಸರ್. ಹಂಗೆ ಈ ತರ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಜನಕ್ಕೆ ಗೊತ್ತಾಗ್ತಾ ಇದೆ, ಈ ತರ ಕ್ರಿಕೆಟ್ ಇತ್ತು ಅಂದ್ರು ಕ್ರಿಕೆಟ್ ಆಡ್ತಾ ಇದಾರೆ ಅಂತ.
ಓಕೆ, ವಿಶ್ವಕಪ್ ಕ್ರಿಕೆಟ್ ಅನ್ನ ಗೆಲ್ಲಲಿಕ್ಕೆ ಸ್ಫೂರ್ತಿ ಏನು ಅನ್ನುವಂಥದ್ದು ನಿಮ್ಮ ಟೀಮಿಗಾಗಿರ್ಬೋದು, ವೈಯಕ್ತಿಕವಾಗಿ ನಿಮಗಾಗಿರ್ಬೋದು, ಏನ್ ಸ್ಫೂರ್ತಿ?
ಸ್ಫೂರ್ತಿ ಅಂತಂದ್ರೆ ಇವಾಗ ಅಂಧ ಮಹಿಳೆಯರು ಏನು ಮಾಡಕ್ಕಾಗಲ್ಲ ಅಂತ ಎಷ್ಟೋ ಜನ ಅಂದ್ಕೊಂಡಿರ್ತಾರೆ. ಅದನ್ನ ಒಂದು ಪ್ರೂವ್ ಮಾಡ್ಬೇಕು ಅಂತ ನಮ್ಗೆ ಇದ್ದಿದ್ದ ದಾರಿ ಒಂದು ಕ್ರಿಕೆಟ್ ಅಲ್ಲಿ ಗೆಲ್ಲೇಬೇಕು ಅನ್ನೋದು ಒಂದು ಸರ್. ಗೆದ್ದು ತೋರಿಸ್ಬೇಕು, ನಾವು ಆಡ್ತೀವಿ ಅಂದ್ರು ಆಡ್ತಾರೆ ಅಂತನ.
ಎಸ್, ಓಕೆ, ಎಲ್ಲ ಅಂಧ ಹೆಣ್ಣು ಮಕ್ಕಳಿಗೆ ನೀವು ಇವತ್ತು ಮಾದರಿಯಾಗಿದ್ರಿ ಮತ್ತೆ ಸ್ಫೂರ್ತಿನೂ ಕೂಡ ಆಗಿದ್ರಿ. ಏನ್ ಹೇಳಲಿಕ್ಕೆ ಬಯಸ್ತೀರಿ ಅಂಧ ಹೆಣ್ಣು ಮಕ್ಕಳಿಗೆ? ನಮ್ ಕೆಲ ಆಗದೇ ಇಲ್ಲ ಅನ್ನುವಂಥದ್ದನ್ನ ಮನ್ಸಿಗೆ ತೆಗೆದುಕೊಳ್ತಾರೆ, ನಮ್ಮಿಂದ ಏನು ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂಥದ್ದು ನೀವು ಮಾಡಿ ತೋರಿಸಿದ್ರಿ, ಸಾಧನೆ ಮಾಡಿ ತೋರಿಸಿದ್ರಿ. ಏನ್ ಹೇಳಲಿಕ್ಕೆ ಬಯಸ್ತೀರಿ ಅವರ ಪೋಷಕರಿಗೆ ಮತ್ತೆ ಅಂಧ ಮಹಿಳೆಯರಿಗೆ, ಅವರ ಮಕ್ಕಳಿಗೆ?
ಅಂದ್ರೆ ಇವಾಗ ನಮ್ಗೆ ಅಂಧತ್ವ ಐತೆ ಅಂತ ಮನೇಲೆ ಕೂತ್ಕೊಂಡ್ಬೇಡ್ರಿ. ಇವಾಗ ಜನ ಹಂಗಂತಾರೆ ಹಿಂಗಂತಾರೆ ಅಂತ ಮನೆಗೆ ಕೂತ್ಕೊಂಡ್ರೆ ಅವರು ಅನ್ನರ್ಗಾಗುತ್ತೆ. ನೀವು ಹೊರಗಡೆ ಬರ್ಬೇಕು, ಮಾಡಿ ತೋರಿಸ್ಬೇಕು ಸರ್.
ಸರ್ಕಾರಕ್ಕೆ ಏನಾದ್ರೂ ನೀವು ಹೇಳಲಿಕ್ಕಿದ್ಯಾ ಕೊನೆಯದಾಗಿ? ಸ್ಥಳೀಯ ಜನಪ್ರತಿನಿಧಿಗಳಾಗಿರ್ಬೋದು, ಸರ್ಕಾರಕ್ಕೆ ಏನಾದ್ರು?
ಸರ್ಕಾರಕ್ಕೆ ಇವಾಗ ಆಲ್ರೆಡಿ ಸಪೋರ್ಟ್ ಮಾಡಿದ್ದಾರೆ. ಸ್ಥಳೀಯರು ಮುಂದೆ ಬರ್ಬೇಕು. ಅಂದ್ರೆ ಈ ತರ ಇದಾರೆ, ನಮ್ಮ ರಾಜ್ಯದವ್ರು ಈ ತರ ಮಾಡಿದ್ದಾರೆ ಅನ್ನೋದೊಂದು ಏನು ಗುರ್ತಿಸ್ಬೇಕು ಅವ್ರಿಗೆ ಸರ್. ಗುರ್ತಿಸಿ ಇದನ್ ಮಾಡ್ಬೇಕು.
ಧನ್ಯವಾದ. ಇದಿಷ್ಟು ಕಾವ್ಯ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.